ನಮಸ್ಕಾರ ವೀಕ್ಷಕರೇ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡಿಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ನಮಸ್ಕಾರ.
ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಮೇಡಮ್.
ನಮಸ್ಕಾರ. ಹ್ಞೂ.
ಇವತ್ತ ಬಂಗಿನ ಬಗ್ಗೆ ಭಾಳ ಕೇಳಿದೀವ್ರಿ ಮೇಡಮ್, ಎಲ್ಲರೂ ಕೇಳಾಕತ್ತಾರ ಬಂಗ್ ಆಗ್ಬಿಟ್ಟೈತಿ, ಎಷ್ಟು ಹಚ್ಚಿದ್ರೂ ಹೋಗಂಗಿಲ್ಲ, ಡಾಕ್ಟ್ರ್ ಬರೆದು ಕೊಡ್ತಾರು, ಬಟ್ ಅದನ್ನು ಟ್ಯೂಬ್ ಹಚ್ಚಿದ್ರೆ ಅವಾಗಷ್ಟೇ ಕಡಿಮೆ ಆಗ್ತೈತಿ, ಮತ್ತೆ ಬರ್ತೈತಿ, ಮತ್ತೆ ಬಿಸಿಲಿಗೆ ಹೋದ್ರೆ ಅಥವಾ ಧೂಳು ಒಳಗೆ ಹೋದ್ರೆ ಮತ್ತೆ ಜಾಸ್ತಿ ಆಗ್ತೈತಿ ಅಂಥೇಳಿ ಭಾಳ ಮಂದಿ ಕೇಳಾಕತ್ತಾರ ರೀ ಮೇಡಮ್.
ಹೌದು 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 ರೀ.
ಅದ್ರ ಸಲುವಾಗಿ ನಮ್ಗೆ ಇವತ್ತು ಸೌಂದರ್ಯವರ್ಧಕ ಹೇಳ್ಕೊಟ್ಬಿಡ್ರಲ್ಲ, ಬಂಗಿಂದು ಅಂದ್ರೆ ಕಪ್ಪು ಕಲೆ ಆಗ್ತಿರ್ತಾವಲ್ರಿ ವಯಸ್ಸಾದ್ಮೇಲೆ.
ಹಾಂ, ಹೌದು ಹೌದು ಹೌದು. ಈಗ ಭಾಳ ಮಂದಿಗೆ ಆಗತೈತೆ ನೋಡ್ರಿ ಈಗ.
ಹ್ಞೂ ಹ್ಞೂ
ಯಾಕಂದ್ರೆ ಅದು ವಯಸ್ಸಿಂದ ನಿರ್ಬಂಧನ ಇಲ್ಲ ನೋಡ್ರಿ, ಮೂವತ್ತು ಮೂವತ್ತೈದು ದಾಟಿತು ಎಲ್ಲರಿಗೂ ಆಗತೈತ್ರಿ ಈಗ.
ಹ್ಞೂ ಹೌದು ಹೌದು.
ಏನು ಊಟ ಮಾಡೋದ್ರ ಇದ್ರ ಮ್ಯಾಲೆ ಹೋಗ್ಕತ್ತೇವೋ ಏನು ಪೌಷ್ಟಿಕಾಂಶ ಕಡಿಮೆ ಆಗಿದ್ರದ್ದು ಮ್ಯಾಲೆ ಆಕತ್ತೇವೋ, ಹೀಗಾಗಿ ಅದು ಮುಖಕ್ಕೆ ಮ್ಯಾಲೆ ಬಂಗ ಭಾಳ ಅಂದ್ರೆ ಭಾಳ ಆಗತ್ತದ ನೋಡ್ರಿ ಎಲ್ಲರಿಗೂ ಈಗ.
ಹ್ಞೂ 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 ಹೌದು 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 ರೀ.
ಅದಕ್ಕೆ ಒಂದು ಟಿಪ್ಸ್ ಹೇಳ್ತಾನೆ ನೋಡ್ರಿ.
ಹ್ಞೂ ರೀ ಮೇಡಮ್.
ಏಳು ಎಂಟು ಟಿಪ್ಸ್ ಅದಾವ, ನಿಮಗೆ ಯಾವ್ದು ಅನುಕೂಲ ಆಕತಿ ಅದನ್ನು ಮಾಡ್ಕೊರಿ.
ಹ್ಞೂ ಆಯ್ತು ರೀ ಮೇಡಮ್.
ಹೌದಲ್ರಿ.
ಹ್ಞೂ ರೀ.
ಒಂದನೇದಂದ್ರೆ ಈಗ ಜ್ಯೇಷ್ಠ ಮದ ಅಂತ ಸಿಗ್ತೈತೆ ರೀ.
ಹ್ಞೂ ರೀ. ಹ್ಞೂ ರೀ.
ಅದು ಪೌಡ್ರ್ ಇದ್ರೊಳಗೆ ಗಂಧಿ ಅಂಗಡ್ಯಾಗ ರೀ ಹೋದ್ರೆ ಜ್ಯೇಷ್ಠ ಮದ ಕೊಡ್ರಿ ಅಂತಂದ್ರೆ ಕೊಡ್ತಾರೆ ಅವ್ರು.
ಹ್ಞೂ ರೀ. ಹ್ಞೂ
ಒಂದು ಒಂದು ಐವತ್ತು ಗ್ರಾಮ್ ತಂದು ಇಟ್ಕೊರ್ಲ.
ಹ್ಞೂ ರೀ.
ಆಮೇಲೆ ಅರಳಿಕಾಯಿ ಅಂತ ಸಿಗ್ತೈತೆ ರೀ.
ಹ್ಞೂ ರೀ.
ಆಮೇಲೆ ಅರ್ಶಿಣ ಬೇರ, ಅರ್ಶಿಣ ಬೇರೆ ಅಂತ ಮನ್ಯಾಗ ಇರತ್ತವ್ರೆ.
ಹ್ಞೂ ಹೌದು.
ಆಮೇಲೆ ಇವು ಹೆಂಗೆ ಹೆಂಗೆ ತೊಗೋಬೇಕಂದ್ರೆ ಈ ಜ್ಯೇಷ್ಠ ಮದ ಒಂದು ಪಾಲ್ರೆ, ಅರಳಿಕಾಯಿ ಅರ್ಧ, ಆಮೇಲೆ ಅರ್ಶಿಣ ಬೇರು ಒಂದು ನಾಲ್ಕು ಅಂಶ ಅಷ್ಟು ತೊಗೊಂಡು ಅವನ್ನ ಮೂರು ಸಾಣಿ ಕಲ್ಲು ಇರ್ತೈತಲ್ಲ ರೀ, ಆ ಸಾಣಿ ಕಲ್ಲು ಮ್ಯಾಲೆ ಸಣ್ಣಗೆ ತೇಯ್ದು ಇಟ್ಕೋಬೇಕ್ರಿ ಅದನ್ನ.
ಹ್ಞೂ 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 ಹ್ಞೂ
ತೇಯ್ದು ಒಂದು ತುಪ್ಪದ ಚಮಚಲೆ ಎರಡು ಚಮಚ ಬರ್ತೈತೆ ರೀ ಅಷ್ಟೆಲ್ಲ ತೇಯ್ದು ಗುಡ್ದ.
ಹ್ಞೂ ಹ್ಞೂ
ಆಮೇಲೆ ಅವನ್ನ ಮುಖಕ್ಕೆ ಹಚ್ಚಿ ಒಂದು ಅರ್ಧ ತಾಸು ಬಿಡ್ಬೇಕ್ರಿ.
ಹ್ಞೂ
ಬಿಟ್ಟು ತೊಳ್ಕೊ ಒಂದು ಅರ್ಧ ತಾಸು ಬಿಟ್ಟು ಅದೆಲ್ಲ ಜಗ್ಗಿ ಬೆಳ್ಳಗೆ ಆಕತ್ರಿ, ಅದು ಗೊತ್ತಾಕತ್ ನಿಮ್ಗೆ ಒಣಗಿದ್ದ.
ಹ್ಞೂ ರೀ. ಹಾಂ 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 ಹಾಂ.
ಆಮೇಲೆ ಮುಖ ಸೋಪ್ ಹಚ್ಚಿ ತೊಳಿಬ್ಯಾಡ್ರಿ, ಕಡ್ಲೆ ಹಿಟ್ಟು ಹಚ್ಚಿ ತೊಳ್ಕೊರಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮುಖ ಅಗದಿ ಕಾಂತಿ ಆಕತಿ, ಅದು ಬಂಗ ಒಮ್ಮೆ ಹೋಗೋದಿಲ್ಲ ರೀ.
ಹ್ಞೂ
ಅದನ್ನ ಸಾದಿಲ್ವಾರು ಮಾಡ್ಕೊಂತ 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 ಇರ್ರಿ, ಅದು ಪೂರ್ಣ ಬ ಬಂಗೆಲ್ಲ ಹೋಗಿ ಬೆಳಗಾಕತ್ರಿ ಮುಖ.
ಹ್ಞೂ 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 ರೀ. ಹ್ಞೂ.
ನಮ್ಮ ವಾರಕ್ಕೆ ಎರಡು ಸರಿ ಹಚ್ಬೇಕ್ರಿ ಅದನ್ನ.
ವಾರಕ್ಕೆ ಎರಡು ಸಲ. ಹ್ಞೂ ಆಯ್ತು.
ಹ್ಞೂ ರೀ, ಇದು ಒಂದನೇದಾತ್ರೆ.
ಹ್ಞೂ.
ಎರಡನೇದು ಇನ್ನು
ಅದು ಫೇಸ್ ಪ್ಯಾಕ್ ಗತೆ ಮಾಡ್ಕೊಂಡು ವಾರ ಒಳಗೆ ಎರಡು ಸಲ ಹಚ್ಕೋಬೇಕು.
ಹ್ಞೂ ರೀ, ವಾರದಾಗ ಎರಡು ಸರಿ ಹಚ್ಬೇಕ್ರೆ.
ಹ್ಞೂ. ನೀರಿನೊಳಗೆ ನಡಿತೈತ್ರೋ ಏನು ಹಾಲಿನೊಳಗೆ ತೇದು ಹಚ್ಬೇಕು ರೀ?
ಹಾಂ, ನಡಿತೈತೆ ರೀ. ನೀರ್ನ್ಯಾಗೂ ತೈರಿ, ಹಾಲ್ನ್ಯಾಗ ಹಾಲ್ನ್ಯಾಗೂ ತೈರಿ, ನಡಿತೈತಿ, ಹಂಗೇನೇನು ಇದು ಇಲ್ಲ.
ಹಾಂ ನಡಿ, ನಮಗೆ ಹೆಂಗೆ ಕಂಫರ್ಟೇಬಲ್ ಆಗ್ತೈತೆ.
ಹಂಗೆ ಇದು ಅನುಕೂಲ ಆಕತ್ ಹಂಗೆ ಮಾಡಿರಿ.
ಹ್ಞೂ ರೀ.
ಅದು ಹಚ್ಚೋದು ಒಂದು ಅರ್ಧ ತಾಸು ಬಿಡೋದು, ಕಡ್ಲೆ ಹಿಟ್ಟಲ್ಲೇ ತೊಳ್ಕೊಳ್ಳೋದು, ಅದು ಮಹತ್ವ ಐತ್ರಿ.
ಹ್ಞೂ ರೀ. ಹ್ಞೂ ಆಯ್ತು.
ಆಮೇಲೆ ಇನ್ನೊಂದು ಹೇಳ್ತಾನೆ ನೋಡಿರಿ.
ಹ್ಞೂ ರೀ.
ಆಮೇಲೆ ಲಿಂಬೆಹಣ್ಣು ಸಿಪ್ಪೆ ಇರ್ತೈತೆ ನೋಡಿರಿ.
ಹ್ಞೂ.
ಲಿಂಬೆಹಣ್ಣು ಯೂಸ್ ಮಾಡ್ಕೊಂಡಿರ್ತೇವ್ರೆ, ಸಿಪ್ಪಿ ಒಗಿತೇವೆ ನಾವು.
ಹೌದು.
ಅದನ್ನು ಸಿಪ್ಪಿ ಒಗಿಬಾರ್ದು ರೀ.
ಹ್ಞೂ.
ಅದು ಸಿಪ್ಪಿ ಕಾದು ಇಟ್ಕೋರಿ.
ಹ್ಞೂ.
ಆಮೇಲೆ ಸೌತೆಕಾಯಿ ಯೂಸ್ ಮಾಡ್ಕೋರಿ.
ಹ್ಞೂ.
ಸೌತೆಕಾಯಿ ಸಿಪ್ಪೆ ಇರ್ತೈತಲ್ಲ ರೀ, ಆ ಸಿಪ್ಪಿ ತೊಗೋರಿ.
ಹ್ಞೂ. ಹ್ಞೂ.
ತೊಗೊಂಡು ಎರಡು ಒಂದು ಒಂದು ಲಿಂಬೆ ಹಣ್ಣಿಂದ ಅಂದ್ರಲ್ಲ ಸಿಪ್ಪಿ, ಆಮೇಲೆ ಒಂದು ಸೌತೆಕಾಯಿ ಸಿಪ್ಪಿ ಅಷ್ಟು ತೊಗೊಂಡು ಎರಡು ಮಿಕ್ಸಿ ಹಾಕೋರಿ.
ಹ್ಞೂ. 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 ಹ್ಞೂ.
ಅದು ಪೇಸ್ಟ್ ಆಕತ್ರಿ.
ಹ್ಞೂ.
ಪೇಸ್ಟಾಗಿ ಯಾವ ಕಲಿ ಭಾಗಕ್ಕೆ ಒಂದು ಸ್ವಲ್ಪ ದಪ್ಪ ಹಚ್ಚ್ರೆ, ಉಳ್ದ ಭಾಗಕ್ಕೆ ತೆಳು ಹಚ್ಚ್ರಿ.
ಹ್ಞೂ. ಹ್ಞೂ.
ಹಚ್ಚಿ ಒಂದು ಅರ್ಧ ತಾಸು ಬಿಡಿರಿ.
ಹ್ಞೂ.
ಬಿಟ್ಟು ಅದು ಒಣಗ್ತತಿ. ಕಡ್ಲೆ ಹಿಟ್ಟು ಹಚ್ಚಿ ಮುಖ ತೊಳ್ಕೊರಿ.
ಹ್ಞೂ.
ಅಂದ್ರೆ ಅದು ಮುಖ ಕಾಂತಿನೂ ಆಕತಿ, ಕಲಿಗಳು ಹೋಗೋ ಹೋಗ್ತಾರವು.
ಹ್ಞೂ ರೀ. ಹ್ಞೂ.
ಭಾಳ ದಿವ್ಸ ಮಾಡ್ಬೇಕ್ರಿ. ಮತ್ತು ಒಂದೇ ದಿವಸ ಒಂದೇ ವಾರ ಮಾಡಿದ್ನೆ, ಎರಡು ವಾರ ಮಾಡಿದ್ನೆ, ಬಿಟ್ಟನೆ, ಹಂಗೆ ಉಪಯೋಗ ಆಗೋದಿಲ್ಲ ರೀ ಅದು.
ಹಾಂ ಹಾಂ. ಹಾಂ. ಹಾಂ ಹಾಂ.
ಅದೇನು ಮನ್ಯಾಗ ಇರ್ತಾವೆ, ಯೂಸ್ ಮಾಡಿದ್ದು ಒಗ್ದಿರ್ತೀರಿ ವೇಸ್ಟ, ವೇಸ್ಟ್ನೊಳಗೆ ಮಾಡೋದು ಹೇಳತ್ತೇನೆ ರೀ.
ಹೌದು ರೀ, ಹೌದು. ಹೌದು ರೀ.
ಹೀಗಾಗಿ ಅವ್ನು ಮಾಡ್ಕೊಂಡ್ರಂದ್ರೆ ಭಾಳ ಅಂದ್ರೆ ಭಾಳ ಉಪಯೋಗ ಆಕತ್ತೆ ನೋಡ್ರಿ ಅದು.
ಹ್ಞೂ ಹ್ಞೂ.
ಆಮೇಲೆ ಇನ್ನೊಂದು ಹೇಳ್ತೇನೆ ರೀ, ಲೋಳ್ಸಾರು ರೀ, ಅಲೋವೆರಾ ಅಂತಾರೆ ನೋಡಿರಿ ಅದನ್ನು.
ಹ್ಞೂ. ಹಾಂ. ಹ್ಞೂ.
ಆಮೇಲೆ ಲಿಂಬೆ ರಸ, ಇವೆರಡು ಮಿಕ್ಸ್ ಮಾಡ್ಕೋಬೇಕ್ರಿ.
ಹ್ಞೂ. ಹ್ಞೂ.
ಮಿಕ್ಸ್ ಮಾಡಿ ಮೆಂತ್ಯ ಒಂದು ರಾತ್ರಿ ಒಂದು ಟೀ ಸ್ಪೂನ್ ನೆನೆ ಹಾಕ್ರಿ.
ಹ್ಞೂ.
ನೆನೆ ಹಾಕಿ ಮೂರು ಕೂಡ ಗ್ರೈಂಡ್ರ್ ಮಾಡ್ಕೊರದು.
ಹ್ಞೂ.
ಮಿಕ್ಸ್ ಮಾಡ್ಕೊಂಡು ಅದು ಎಲ್ಲಿ ಇದಾಗಿರ್ತೈತಲ್ಲ ಬಿಂಗ್ ಬಂಗ ಆದಲ್ಲಿ ಒಂದು ದಪ್ಪ ಹಚ್ಚ್ರೆ, ಉಳ್ದ ಭಾಗಕ್ಕೆಲ್ಲನೂ ತೆಳು ಹಚ್ಚ್ರಿ.
ಹ್ಞೂ. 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 ಹ್ಞೂ.
ಮುಖಕ್ಕೆ ಹಚ್ಕೊಂಡು ಮತ್ತು ಕೈ ಮೇಲೆ ಹಚ್ಕೊಳಕ್ಕೂ ನಡಿತೈತ್ರಿ.
ಹ್ಞೂ.
ಕಲಿ ಅದು ಆಗಿರ್ತಾವೆ ನೋಡ್ರಿ, ಅವು ಹೊಕ್ಕವ್ರ.
ಹೌದು ಹೌದು.
ಅದಕ್ಕೆ ಹಚ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ಕಡ್ಲೆ ಹಿಟ್ಟು ಹಚ್ಚಿ ಮುಖ ತೊಳ್ಕೊಂಬಿಡ್ಬೇಕ್ರಿ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಅಂದ್ರೆ ಅದು ಕಡಿಮೆ ಆಕತ್ ನೋಡ್ರಿ.
ಹ್ಞೂ.
ಚರ್ಮನೂ ಕಾಂತಿ ಆಕತ್ರೆ, ಅಗದಿ ಚಂದ ಕಾಣ್ಸತ್ರಿ ಮುಖ.
ಹ್ಞೂ. ಹ್ಞೂ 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 ಹ್ಞೂ.
ಆಮೇಲೆ ಕಿರಿಕ್ ಸಾಲಿ ಅಂತ ಬರ್ತೈತೆ ನೋಡ್ರಿ, ಕೇಳಿರ್ಬೇಕ್ರಿ ನೀವು.
ಹ್ಞೂ. ಹೌದು ರೀ, ಕಿರಕ್ಸಾಲೆ ರೊಟ್ಟಿ ಒಳಗೆ ಮಾಡ್ತೀವಲ್ಲ ರೀ ಪಲ್ಯ.
ಹೊಸ ಹ್ಞೂ ರೀ, ಆ ಗಂಟು ಗಂಟು ಇರ್ತೈತಲ್ಲ ರೀ, ಕಿರಿಕ್ ಸಾಲಿ ಅಂತ ಅಂದು ಅದನ್ನು ಈ ಬ್ಯಾಸ್ಗೆ ಕಾಲಕ್ಕೆ ತೊಗೊಂಡು ಒಣಗಿಸ್ಬೇಕ್ರಿ ಅದನ್ನ.
ಹೌದು ಹೌದು. ಹ್ಞೂ ಹ್ಞೂ. ಹ್ಞೂ.
ಒಣಗಿಸಿ ಸುಟ್ಟು ಬೂದಿ ಬರ್ತೈತಲ್ಲ ರೀ, ಆ ಬೂದಿ ತೆಗೆದಿಟ್ಕೋಬೇಕ್ರಿ.
ಹೌದು. ಹ್ಞೂ.
ತೆಗೆದಿಟ್ಕೊಂಡು ಈ ಕಿತ್ಲೆ ಹಣ್ಣರೇ ಇಲ್ಲ ಅಂದ್ರೆ ಲಿಂಬೆ ರಸದೊಳಗರೆ ಅದನ್ನು ಒಂದು ಟೀ ಸ್ಪೂನ್ಲೆ ಅರ್ಧ ಸ್ಪೂನ್ ತೊಗೊಂಡು, ಟೀ ಸ್ಪೂನ್ಲೆ ಎರಡು ಸ್ಪೂನ್ ರಸ ತೊಗೊರ್ಲ, ತೊಗೊಂಡು ಅದನ್ನ ಎರಡು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೋಬೇಕ್ರಿ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಎಲ್ಲಿ ಬಂಗಾಗಿರ್ತೈತೆ ಅಲ್ಲಿ ಹಚ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ಕಡಲೆ ಹಿಟ್ಟು ಹಚ್ಚಿ ಮುಖ ತೊಳ್ಕೊಂಬಿಡ್ಬೇಕ್ರಿ.
ಹಾಂ ಹಾಂ. ಹ್ಞೂ.
ಅದು ಭಾಳ ಚಲೋ ನೋಡಿರಿ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಎಷ್ಟು ಉಪಯೋಗ ಅಂದ್ರೆ ಕಿರಿಕ್ ಸಾಲಿದ ಅದು ಇನ್ನೊಮ್ಮೆ ಹೇಳ್ತೇನೆ ರೀ, ಅದರಿಂದ ಭಾಳ ಉಪಯೋಗ ಅದಾರ.
ಹ್ಞೂ. ಹ್ಞೂ. ಅಂದ್ರೆ ಈಗ ನೀವು ಮೇಡಮ್ ಎಲ್ಲ ಹೇಳಿದ್ರಲ್ರಿ, ಇವು ಎಲ್ಲಾನು ಮಾಡ್ಕೊಳಕ್ಕೂ ನಡೀತದೇನ್ರಿ?
ಹ್ಞೂ
ಏನು ಒಂದು ಮಾಡಿದ್ರೆ ಒಂದು ಬಿಡ್ಬೇಕ್ರೋ ಇದ್ರ?
ಇದು ನಿಮಗೆ ಹೆಂಗೆ ಅನುಕೂಲ ಆಕತಿ, ನಿಮ್ಮ ಸ್ಕಿನ್ ಹೇಳ್ತತ್ರ ಅದು ಕಡಿಮೆ ಆಗತೈತೋ ಇಲ್ಲೋ, ಹೆಂಗೆ ಹೆಂಗೆ ಏನೇ ಅಂತ.
ಹಾಗೇನಿಲ್ಲ. ಹ್ಞೂ. ಹಾಂ.
ಅಂದ್ರೆ ಒಬ್ಬೊಬ್ರದ್ದು ಒಂದೊಂದು ಥರ ಸ್ಕಿನ್ ಇರ್ತೈತಲ್ಲ ರೀ.
ಹಾಂ ಹಾಂ, ನಮ್ಗೆ ಯಾವ್ದು ಕರೆಕ್ಟ್ ಅನ್ನಿಸ್ತೈತಿ ನಾವು ಅದು ಯೂಸ್ ಮಾಡಿ.
ಹಾಂ, ಯಾವುದು ಚಲೋ ಅನ್ಸತ್ತಲ್ಲ ಅದನ್ನು, ಯಾವ ಸರಳ ಅನ್ಸತ್ತೆ ಎಲ್ಲ ನೋಡ್ಬೇಕಲ್ರಿ.
ಹ್ಞೂ. ಹ್ಞೂ ರೀ.
ಅದನ್ನು ಮಾಡ್ಕೊತ ಹೋದ್ರಂದ್ರೆ ಭಾಳ ದಿವ್ಸ ಮಾಡ್ಬೇಕ್ರಿ ಮತ್ತು, ಅಂದ್ರೆ ಬರೋಬ್ಬರ ಆಕತಿ.
ಹ್ಞೂ. ಹ್ಞೂ ರೀ. ಹ್ಞೂ.
ಮತ್ತು ಯಾವ ಟ್ಯೂಬ್ ಡಾಕ್ಟರ್ ಟ್ಯೂಬ್ ಬರೆದು ಕೊಟ್ಟದ್ದು ಬೇಡ, ಏನೂ ಬೇಡ. ಇಷ್ಟು ಮಾಡ್ಕೊತ ಹೋದ್ರಂದ್ರೆ.
ಹ್ಞೂ ಹ್ಞೂ.